ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna T ವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯ ಜನಪ್ರಿಯ ಧಾರಾವಾಹಿಯಾಗಿದ್ದ ಕರಿಮಣಿ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನು ಹೇಳಿತು. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಆರಂಭದಲ್ಲಿ ಪ್ರಸಾರವಾಗುತ್ತಿದ್ದ ಈ ಧಾರಾವಾಹಿಯನ್ನು ನಂತರ ಸಂಜೆ ಪ್ರಸಾರ ಮಾಡಲಾಯಿತು. ಆದರೆ ಸಂಜೆ ಪ್ರಸಾರವಾಗುತ್ತಿರುವ ಕಾರಣಕ್ಕಾಗಿ ಪ್ರೇಕ್ಷಕರ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಇಳಿಮುಖವನ್ನು ಕಂಡಿತೆಂದೇ ಹೇಳಬಹುದು. ಆರಂಭದಿಂದ ಇಲ್ಲಿಯವರೆಗೂ ಪ್ರೇಕ್ಷಕರಿಗೆ ಬೇಸರವನ್ನುಂಟು ಮಾಡದೆ ಕರಿಮಣಿ ಧಾರಾವಾಹಿಯು ನಡೆದುಕೊಂಡು ಹೋಗುತ್ತಿತ್ತು. ಒಟ್ಟು ನಾಲ್ಕುನೂರು ಹದಿಮೂರು ಸಂಚಿಕೆಗಳನ್ನು ಪಡೆದುಕೊಳ್ಳುವುದರ ಮುಖಾಂತರ ಕರಿಮಣಿ ಧಾರಾವಾಹಿಯು ಯಶಸ್ವಿಯಾಗಿ ಮುಕ್ತಾಯವನ್ನು ಕಂಡಿದೆ ಎಂದೇ ಹೇಳಬಹುದು. ಹೊಸ ಧಾರಾವಾಹಿಗೆ ಅನುಕೂಲ ಮಾಡಿಕೊಡಬೇಕಾಗಿರುವ ಕಾರಣಕ್ಕಾಗಿ ಕರಿಮಣಿ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನು ಹೇಳಿತು. ಪ್ರೇಮ ಕಾವ್ಯ ಎಂಬ ಹೊಸ ಧಾರಾವಾಹಿ ಬರುತ್ತಿರುವ ಕಾರಣಕ್ಕಾಗಿ ಕರಿಮಣಿ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನು ಹೇಳಿತೆಂದೇ ಹೇಳಬಹುದು. ನಾಲ್ಕುನೂರ ಹದಿಮೂರು ಸಂಚಿಕೆಗಳನ್ನು ಯಶಸ್ವಿಯಾಗಿ ಈ ಧಾರಾವಾಹಿಯು ಮುಕ್ತಾಯಗೊಳಿಸಿ Happy Ending ಅನ್ನು ಕಂಡಿದೆ. ಕೊನೆಯದಾಗಿ ಈ ಧಾರಾವಾಹಿ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ, ಶುಭ ದಿನ.